ಸಾಣಾಪುರ ಬಳಿಯಲ್ಲಿರುವ ಒಬ್ಬ ವಿದೇಶಿ ಮಹಿಳೆ ಮತ್ತು ಹೋಟೆಲ್ ಮಾಲೀಕರ ಅತ್ಯಾಚಾರ ಪ್ರಕರಣ ಮತ್ತು ಒಬ್ಬರನ್ನ ತಳಪಟ್ಟಿ ಸಾವನ್ನಪ್ಪಿರುವ ಪ್ರಕರಣ ಈಗ ಸುದ್ದಿ ಆಗ್ತಾ ಇರೋದು. ಈ ಪ್ರಕರಣದಲ್ಲಿ ಭಾಗಿಯಾಗಿರುವಂತಹ ಮೂರು ಜನರನ್ನ ಪೊಲೀಸರು ಬಂಧಿಸುವಲ್ಲಿ ಸಹಿತ ಈ ಪ್ರಕರಣ ಏನಿತ್ತು, ಜೊತೆಗೆ ಆ ಪ್ರಕರಣ ಬಂಧಿಸುವಲ್ಲಿ ಎಷ್ಟೆಲ್ಲ ಸವಾಲಾಗಿದ್ದು ಅನ್ನೋದಕ್ಕೆ ಮತ್ತು ಮುಂದಿನ ಕ್ರಮ ಕೈಗೊಳ್ಳುತ್ತೆ ಅನ್ನೋ ಕುರಿತು ಮಾತನಾಡೋದಕ್ಕೆ koppal ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಇವತ್ತು ನಮ್ಮೊಂದಿಗಿದ್ದಾರೆ. ಈಗ ಏನೆಲ್ಲ ಪ್ರಕರಣಕ್ಕೆ ಆಗಿತ್ತು ಅಂದ್ರೆ ಸರ್, ಈಗ ಆ ಪ್ರಕರಣ ಯಾವ ರೀತಿ ಇತ್ತು, ಜೊತೆಗೆ ನೀವು ಏನೆಲ್ಲ ಕ್ರಮ ಕೈಗೊಂಡ್ರಿ?
ತಮಗೆ ಗೊತ್ತಾದ ಹಾಗೆ ಗೊತ್ತಿದ್ದಂಗೆ ನಾವು ಈ ಪ್ರಕರಣವನ್ನು ತುಂಬ ಗಂಭೀರವಾಗಿ ಪರಿಗಣಿಸಿ ಎಲ್ಲ ಆರೋಪಿಗಳನ್ನು, ಮೂರು ಆರೋಪಿಗಳನ್ನು ನಾವು ಬಂಧಿಸಿದ್ದೇವೆ. ಎರಡು ಆರೋಪಿಗಳಿಗೆ ನಾವು ಮೊನ್ನೆನೇ ಬಂಧಿಸಿ ಅವರಿಗೆ ಜುಡಿಷಿಯಲ್ ಕಸ್ಟಡಿ ಕೊಟ್ಟು ಆಲ್ರೆಡಿ ಪೊಲೀಸ್ ಕಸ್ಟಡಿಯಲ್ಲಿ ಕೂಡ ನಾವು ತಗೊಂಡಿದ್ದೀವಿ ಅವರಿಗೆ. ಈಗ ಇನ್ನೊಂದು ಆರೋಪಿಗೆ ನಿನ್ನೆ ನಾವು ಚೆನ್ನೈಯಿಂದ ವಶಪಡಿಸ್ಕೊಂಡಿದ್ದೇವೆ. ಅವರಿಗೆ ಇವತ್ತು ವಿಚಾರಣೆ ಮಾಡಿಬಿಟ್ಟು ಕಸ್ಟಡಿ ಕೊಡ್ತೀವಿ. ಅವಶ್ಯಕತೆ ಬಿದ್ದಲ್ಲಿ ಪೊಲೀಸ್ ಕಸ್ಟಡಿ ಕೂಡ ತಗೊಳ್ತೀವಿ ನಾವು.
ಸರಿ, ಈ ಈ ಪ್ರಕರಣದಲ್ಲಿ ಈಗ ಮೂರು ಜನ ಇದ್ರು, ಅವರೆಲ್ಲ ಏನ್ ಕ್ಲೂ ಇತ್ತು, ಹೆಂಗಿತ್ತು ಏನು?
ಅದು ನಾವು ಇಲ್ಲಿ ಬಹಿರಂಗವಾಗಿ ಹೇಳೋಕೆ ಇಷ್ಟಪಡೋದಿಲ್ಲ. ನಾನು ಆ ಕೇಸಿನಲ್ಲಿ ತುಂಬ ನಮ್ಮ ಸಿಬ್ಬಂದಿಯವರು, ಅಧಿಕಾರಿಗಳು ಗುಪ್ತ ಮಾಹಿತಿಗಳನ್ನು ತಕ್ಕೊಂಡು ಟೆಕ್ನಿಕಲ್ ಹೆಲ್ಪ್ಸ್ ತಗೊಂಡು ಇದು ಎಲ್ಲ ಭೇದಿಸಿದ್ದಾರೆ. ಸೊ ನಾವು ಅತ್ಯಂತ ಗಂಭೀರವಾಗಿ ಪ್ರಕರಣ ಇದ್ದಿದ್ದರಿಂದ ತುಂಬ ತುಂಬ ಶ್ರಮಪಟ್ಟು ಎಲ್ಲರೂ ಇದು ಆರೋಪಿಗಳನ್ನು ಬಂಧಿಸಿದ್ದಾರೆ.
ಸರ್, ಈಗ ಅವರು ಒಂದೇ ಬೈಕ್ ಮೇಲೆ ಇದ್ರು, ಆ ಬೈಕನ್ನೇ ಅಲ್ಲಿ ಬಿಟ್ಟು ಹೋಗಿದ್ರು ಅಥವಾ ಯಾವ ರೀತಿ ಇದ್ದು ಹೋದ್ರು ಅಂತ ಏನಾರ?
ಆ ಬೈಕನ್ನು ಒಬ್ಬರವರು ಹೈಡ್ ಮಾಡಿ ಹೋಗಿದ್ರು, ಯಾರು ಮೂರನೇ ಆರೋಪಿ ಹೈಡ್ ಮಾಡಿ ಹೋಗಿದ್ರು. ಅವ್ರಿಗೆ ಅರೆಸ್ಟ್ ಮಾಡಿದ್ಮೇಲೆ ನಿನ್ನೆ ಅವ್ರು ಹೇಳಿದರು, ಅದು ನಾವು ವಶಪಡಿಸ್ಕೊಂಡಿದ್ದೇವೆ. ಸೊ ಮುಂದಿನ ತನಿಖಾ ಹಂತವನ್ನು ನಾವು ಮಾಡ್ತಾ ಇದ್ದೀವಿ.
ಸರ್, ಇವರು ಮೂವರು ಯಾವ ರೀತಿ ಒಂದೇ ಕಡೆ ಇದ್ರ, ಏನ್ ಕೆಲಸ ಇವರು?
ಇವರು ಮೂರು ಜನ ಸಾಯಿನಗರದವರು, ಒಂದಕ್ಕೊಂದು ಪರಿಚಯ ಇದ್ದವರು, ಗಾರೆ ಕೆಲಸ ಮಾಡೋರು, ಟೈಲ್ ಕೆಲಸ ಮಾಡೋರು. ಸೊ ಹಾಗಾಗಿ ಆ ದಿನ ಅವರು ಅಲ್ಲಿ ಬೈಕ್ ತೊಗೊಂಡು ಅಲ್ಲಿ ಹೋದಾಗ ದುಡ್ಡಿನ ಪೆಟ್ರೋಲ್ ದುಡ್ಡಿನ ಸಲುವಾಗಿ ಗಲಾಟೆ ಶುರು ಆಗುತ್ತೆ. ಸೊ ಅವಾಗ ಒಂದಕ್ಕೊಂದು ಗಲಾಟೆ ಜಾಸ್ತಿ ಆಗಿಬಿಟ್ಟು ಮೂರು ಜನಕ್ಕೆ ನೀರಲ್ಲಿ ತಳ್ತಾರೆ. ಅದರಲ್ಲಿ ಒಬ್ಬನು ಮೃತಪಟ್ಟಿದ್ದು ಒರಿಸ್ಸಾ ಮೂಲದವನು. ನಾವು ಅದಕ್ಕೆ ಮರ್ಡರ್ ಕೇಸ್ ಕೂಡ ಅಳವಡಿಸ್ಕೊಂಡಿದ್ದೇವೆ. ಸೊ ಇನ್ನೂ ಎರಡು ಜನ ಅವ್ರು ನೀರಿಂದ ಹೊರಗೆ ಬಂದು ಅವರಿಗೆ ನಾವು ಮೆಡಿಕಲ್ ಟ್ರೀಟ್ಮೆಂಟ್ ಕೂಡ ಕೊಟ್ಟಿದ್ದೇವೆ.
ಸರ್, ಇವ್ರ ಹಿನ್ನೆಲೆ ಏನು, ಏನಾದರೂ ಏನಿಲ್ಲ ಆಕ್ಟಿವಿಟೀಸ್ಗಳ ಬಗ್ಗೆ ಏನಾದ್ರು?
ಇದ್ರ ಬಗ್ಗೆ ನಾವು ವಿಚಾರಣೆ ಮಾಡ್ತಾ ಇದೀವಿ. ಸದ್ಯಕ್ಕೆ ನಮ್ದು ಯಾವುದು ಯಾವುದೇ ಥರ ಕ್ರೈಮ್ಸ್ ಇದ್ದಿದ್ದು ಕಂಡು ಬಂದಿರೋದು.
ಸರ್, ಈಗ ಆ ಭಾಗದಲ್ಲಿರುವಂತಹ ಅಕ್ರಮ ಚಟುವಟಿಕೆ ಮತ್ತು ಈ ರೀತಿ ಘಟನೆ ನಡೆದಾಗ ರಾತ್ರಿ ಹೋಗಿದ್ರು ಅನ್ನೋ ಸತ್ಯ, ಆ ಕುರಿತು ಏನೆಲ್ಲ ಕ್ರಮ ಕೈಗೊಂಡಿದ್ದೀರಿ?
ನಾವು ಮುಂಚೆನೂ ಕೂಡ ಎಲ್ಲ ರಿಸಾರ್ಟ್ಸ್ ಈ ಕಡೆ ಮೀಟಿಂಗ್ ಕೂಡ ಮಾಡ್ತಾ ಇದ್ವಿ. ನಿನ್ನೆ ಕೂಡ ನಾನು ಮಾಡಿದ್ದೀನಿ. ಸೊ ಇದ್ರ ಮುಂಚೆನೂ ಕೂಡ ನಾವು ಅಲ್ಲಿ ಆ ಏರಿಯಾದಲ್ಲಿ ಪೆಟ್ರೋಲಿಂಗ್ ವೆಹಿಕಲ್ ಇರ್ತಿತ್ತು. ಈಗ ಹೆಚ್ಚಿನ ಪ್ರಮಾಣದಲ್ಲಿ ಇನ್ನೊಂದು ವೆಹಿಕಲ್ ಪೆಟ್ರೋಲಿಂಗ್ ಬಿಟ್ಟಿದ್ದೀವಿ. ಇನ್ಸ್ಪೆಕ್ಟರ್ ಅವ್ರಿಗೂ ಕೂಡ ನೈಟ್ ರೌಂಡ್ ಪೆಟ್ರೋಲಿಂಗ್ ಹಾಕ್ತಾ ಇದ್ದೀವಿ. ಬ್ಯಾರಿಕೇಡ್ಸು ಎಲ್ಲ ಸ್ವಲ್ಪ ಜಾಸ್ತಿ ಮಾಡಿದ್ದೀವಿ. ಸೊ ಈಗ ಮುಂದಿನ ದಿನಗಳಲ್ಲಿ ಕೂಡ ನಾವು ಹೆಚ್ಚಿನ ಪೆಟ್ರೋಲಿಂಗ್ ಮಾಡಿಬಿಟ್ಟು ಹೆಚ್ಚಿನ ನಿಗಾ ವಹಿಸ್ತೀವಿ.
ಅಲ್ಲೊಂದು ಪೊಲೀಸ್ ಸ್ಟೇಷನ್ ಆರಂಭ ಹಾಕುವಂತ ಅಲ್ಲಿ ಶಾಸಕರದಿದೆ, ಏನು ಕ್ರಮ?
ಅದ್ರ ಬಗ್ಗೆ ನಾವು ಮುಂದಿನ ನಮ್ಮ ಅಡ್ಮಿನಿಸ್ಟ್ರೇಟಿವ್ ಇಶ್ಯೂ ಅದರಲ್ಲಿ ಅವಶ್ಯಕತೆ ಬಿದ್ದಲ್ಲಿ ನಾವು ರೆಕಮೆಂಡ್ ಕೂಡ ಮಾಡ್ತೀವಿ.
ಈ ಈ ಸದ್ಯಕ್ಕೆ ಆರೋಪಿಗಳೇನು ಏನಾದರೂ ಒಪ್ಕೊಂಡ್ರಾ ಈ ಘಟನೆ ಬಗ್ಗೆ?
ಅವರಿಗೆ ಮೇಲ್ನೋಟಕ್ಕೆ ನಾವು ಪ್ರಥಮ ಹಂತದಲ್ಲಿ ನಾವು ಘಟನೆ ಮಾಡಿರೋ ಬಗ್ಗೆ ಒಪ್ಕೊಂಡಿದ್ದಾರೆ. ಸೊ ಮುಂದಿನ ಹೆಚ್ಚಿನ ತನಿಖೆ ಹಾಗೂ ಹೆಚ್ಚಿನ ಕುರುಹುಗಳನ್ನು ಸಂಗ್ರಹ ಮಾಡೋಕ್ಕೆ ನಾವು ಪ್ರಯತ್ನ ನಡೆಸಿದ್ದೇವೆ.
ಸರ್, ಈಗ ಎಫ್ ಎಸ್ ಎಲ್ ಏನಾದ್ರು ರೇಪ್ ವಿಷಯಕ್ಕೆ ಒಂದು ಎಫ್ ಎಸ್ ಎಲ್ ಬರ್ತದೆ, ಅದೇನು ಬಂತಾ, ಏನಿದೆ?
ಇನ್ನೂ ಬಂದಿರೋದಲ್ಲ, ನಾವು ಅದು ಅವರಿಗೆ ಮೆಡಿಕಲ್ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ, ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಅದು ಇನ್ನೂ ರಿಪೋರ್ಟ್ಸ್ ಬಂದಿರೋದಿಲ್ಲ.
ಅವ್ರ ಸ್ಥಿತಿ ಹೇಗೆ ಸರ್? ನಾಲ್ಕು ಮಂದಿ.
ಎಲ್ಲ ಅವರು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ, ಚೆನ್ನಾಗಿದ್ದಾರೆ. ಸೊ ಅವರು as and when doctors recommendation ಮೇಲೆ ಅವ್ರಿಗೆ ನಾವು ಡಿಸ್ಚಾರ್ಜ್ ಕೂಡ ಮಾಡ್ತೀವಿ.
ಈಗ ಎಲ್ಲರನ್ನೂ ಪೊಲೀಸ್ ಕಸ್ಟಡಿ ಅಥವಾ ಹೆಂಗೆ ಇದಕ್ಕೆ?
ಇಬ್ಬರು ನಾವು ಪೊಲೀಸ್ ಕಸ್ಟಡಿಗೆ ಪಡ್ಕೊಂಡಿದ್ದೀವಿ ಆಲ್ರೆಡಿ. ನ್ಯಾಯಾಂಗ ಬಂಧನಕ್ಕೆ ಕೊಟ್ಟು ಪೊಲೀಸ್ ಕಸ್ಟಡಿ ತೊಗೊಂಡಿದ್ದೀವಿ. ಇನ್ನೊಬ್ಬನಿಗೆ ಇವತ್ತು ಪ್ರೊಡ್ಯೂಸ್ ಮಾಡ್ತೀವಿ, ಅವ ಅವಶ್ಯಕತೆ ಬಿದ್ದಲ್ಲಿ ಮತ್ತು ಅವನಿಗೂ ಕೂಡ ಪೊಲೀಸ್ ಕಸ್ಟಡಿ ತೊಗೊಳ್ತೀವಿ. ಧನ್ಯವಾದ.
ಏನು ಇದು ಆ, ಕೊಪ್ಪಳದ ಜಿಲ್ಲಾ ವೈದ್ಯರ ಡಾಕ್ಟರ್ ರಾಮ್ ಎಲ್ ಹರ್ಸಿದ್ದಿ ಅವರ ಮಾತು. ಕ್ಯಾಮ್ರಾಮನ್ ಶ್ರೀನಿವಾಸ ಸೋಲಿಂದ್ಗೆ ಶರಣ ಬಚಲಾಪುರ್, ನ್ಯೂಸ್ ಏಟೀನ್ ಕೊಪ್ಪಳ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.